ಕೊಡಿ. ಮಹಿಳೆಯರಿಗೆ ಹಲಸಿನ ಹಣ್ಣು ತಿನ್ನುವ ಸ್ಪರ್ಧೆ. ಹದಿನೈದು ಸೆಕೆಂಡುಗಳಲ್ಲಿ ಅತಿ ಹೆಚ್ಚು ಹಲಸಿನ ಹಣ್ಣನ್ನು ಯಾರು ತಿಂತಾರೆ ಅವರಿಗೆ, ಯಾರು ಅತಿ ಹೆಚ್ಚು ಹಲಸಿನ ಹಣ್ಣನ್ನು ತಿಂತಾರೆ? ಚಪ್ಪಾಳೆ, ಚಪ್ಪಾಳೆ ಕೊಡಿ, ಚಪ್ಪಾಳೆ. ನಿಲ್ಸಿ, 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 ಸಾಕು, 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 ಸಾಕು. ಇದೀಗ ಹಾ ಕೈ ತೊಳೆ, ಕೈ ಉಜ್ಜಿ, ಕೈ ಉಜ್ಜಿ. ಎಣ್ಣೆ ಇದೆ, ಎಣ್ಣೆ ಇದೆ, ಎಣ್ಣೆ ಓಪನ್ ಮಾಡಿ ಹಾಕೊಳ್ಳಿ. ಬಟ್ಟೆ ಇದೆ, ನೀರಷ್ಟು ಬಟ್ಟೆ ಇದೆ, ಕೈ ಒರೆಸ್ಕೊಳ್ಳಿ. ಇದೀಗ ಯಾರು ಅತಿ ಹೆಚ್ಚು ತೊಡೆಗಳನ್ನು ತಿಂದಿದ್ದಾರೆ ಅಂತ ಲೆಕ್ಕ ಮಾಡುವಂತ ಸಮಯ. ಪುಟಾಣಿ ಮಕ್ಕಳಿಗೆ ಮುಂದಿನ ಸ್ಪರ್ಧೆ ನಡೀತಾ ಇದೆ, ಹಲಸಿನ ಹಣ್ಣನ್ನು ತಿನ್ನುವಂತ ಸ್ಪರ್ಧೆ ಮಕ್ಕಳಿಗೆ. ಹೌದು, ಐದ ಐದರಿಂದ ಎಂಟನೇ ತರಗತಿ ವಿಭಾಗದ ಮಕ್ಕಳಿಗೆ.